ದೇಶದ ಮುಂದಿನ ಭವಿಷ್ಯವಾಗಿರುವ ವಿದ್ಯಾರ್ಥಿಗಳು ಕಾನೂನಿನ ಅರಿವು ಹೊಂದುವುದು ಅಗತ್ಯ ಎಂದು ನಾಪೋಕ್ಲು ಠಾಣಾಧಿಕಾರಿ ಮಂಜುನಾಥ್ ಹೇಳಿದರು. ಚೆಯ್ಯಂಡಾಣೆಯ ನರಿಯಂದಡ ಕೇಂದ್ರ ಪ್ರೌಢಶಾಲೆಯಲ್ಲಿ ಆಯೋಜಿಸಲಾಗಿದ್ದ ಕಾನೂನು ಅರಿವು ಕಾರ್ಯಕ್ರಮದ ನೇತೃತ್ವ ವಹಿಸಿ ಮಾತನಾಡಿದ ಅವರು, ಮಾದಕ ವಸ್ತು ಸೇವನೆಯ ದುಷ್ಪರಿಣಾಮ, ಲೈಂಗಿಕ ದೌರ್ಜನ್ಯ, ಬಾಲ್ಯ ವಿವಾಹ, ಸುರಕ್ಷಿತ ವಾಹನ ಚಾಲನೆ, ಸಾಮಾಜಿಕ ಜಾಲತಾಣ, ಪೋಕ್ಸೋ ಕಾಯ್ದೆ ಕುರಿತು ಮಾಹಿತಿ ನೀಡಿದರು. ಕಾನೂನು ಬಾಹಿರ ಚಟುವಟಿಕೆಗಳು ಕಂಡುಬಂದಲ್ಲಿ ಶಿಕ್ಷಕರ ಗಮನಕ್ಕೆ ತರುವಂತೆ ಅಥವಾ ಖುದ್ದು ತನಗೆ ಕರೆ ಮಾಡಿ ತಿಳಿಸುವಂತೆ ಠಾಣಾಧಿಕಾರಿ ಮಂಜುನಾಥ್ ಮಕ್ಕಳಿಗೆ ಸೂಚಿಸಿದರು.
ಹಾಂ, ಈಗ ವಿವಾಹಕ್ಕೆ ಎಷ್ಟು ವರ್ಷ ಮಾಡಿದ್ದಾರೆ? ಈಗ ಪ್ರೆಸೆಂಟು ಕಾನೂನು ಹದಿನೆಂಟು ವರ್ಷ ಹುಡುಗನಿಗೆ, ಇಪ್ಪ ಸಾರಿ ಹದಿನೆಂಟು ವರ್ಷ ಹುಡುಗಿಗೆ, ಇಪ್ಪತ್ತೊಂದು ವರ್ಷ ಹುಡುಗನಿಗೆ. ಅದು ನೆಕ್ಸ್ಟ್ ಇನ್ನು ಇಪ್ಪತ್ತೊಂದು ವರ್ಷ ಬೋತ್ ಇಬ್ಬರಿಗೆ ಆಗೋದೊಂದು ಅದು ಸೆಂಟ್ರಲ್ ಅಮೆಂಡ್ಮೆಂಟಲ್ಲಿ ಅದು ಇನ್ನೂ ರನ್ನಿಂಗಲ್ಲಿದೆ. ನೆಕ್ಸ್ಟು ಆ್ಯಕ್ಟ್ ಆಗ್ಬೋದು ಸಂಸತ್ತಲ್ಲಿ ಮಂಡನೆ ಆದಮೇಲೆ. ಈಗ ಹದಿನೆಂಟು ವರ್ಷ ತುಂಬಿದ ಮೇಲೆ ನೀವು ಡ್ರೈವಿಂಗ್ ಲೈಸೆನ್ಸ್ ತೊಗೋಬೋದು. ಅದಕ್ಕೂ ಮುಂಚೆ ನೀವು ಗಾಡಿನ ಓಡಿಸಿದ್ರೆ ಏನಾಗುತ್ತೆ? ಅದಕ್ಕೂ ಮುಂಚೆ ಯಾರು ಗಾಡಿ ಓಡಿಸೋರ್ನ ಏನಂತ ಕರಿತೀವಿ ಕಾನೂನಲ್ಲಿ? ಹದಿನೆಂಟು ವರ್ಷ ತುಂಬದೇ ಇರೋರ್ನ ಏನಂತ ಕರಿತೀವಿ? ಅಪ್ರಾಪ್ತರ ಅಂತ ಕರಿತೀವಲ್ವಾ? ಹ್ಞೂ ಅಂದರೆ ನೀವು ಪ್ರಾಪ್ತರಾಗಿಲ್ಲ ಅಂತ, ಅಂದರೆ ವಯಸ್ಕರಾಗಿಲ್ಲ ಅಂತ. ಅವರನ್ನು ನಾವೇನಂತ ಕರಿತೀವಿ? ಅಪ್ರಾಪ್ತರು ಅಥವಾ ಮೈನರ್, ಇಂಗ್ಲೀಷಲ್ಲಿ minor, boys or girls both. ಗೊತ್ತಾಯ್ತು? ಗೊತ್ತಾಗ್ತಾ ಇದೆಯಾ? ಹಾಂ, ನಿಮ್ಮ ಮನೆಯಲ್ಲಿ ಎಷ್ಟು ಜನರ ಮನೇಲಿ ಬೈಕ್ ಇದೆ, ಕಾರ್ ಇದೆ? ಸುಮ್ಮನೆ ಕೈ ಎತ್ತಿ. ನರಮಂಡಲ ವ್ಯವಸ್ಥೆಯನ್ನು ಯಾವುದು ಉದ್ದೀಪನಗೊಳಿಸುತ್ತೋ, ಮಾನವನ ಕೇಂದ್ರ ನರಮಂಡಲ ವ್ಯವಸ್ಥೆಯನ್ನು ಯಾವುದು ಉದ್ದೀಪನಗೊಳಿಸುತ್ತೋ ಅದನ್ನೆಲ್ಲ ನಾವು ಡ್ರಗ್ಸ್ ಅಂತ ಕನ್ಸಿಡರ್ ಮಾಡ್ತೀವಿ. Narcotic drugs, N D P S act, ಅದಕ್ಕೊಂದು ಆ್ಯಕ್ಟ್ ಇದೆ. ಎನ್ ಡಿ ಪಿ ಎಸ್ ಅಂದ್ರೆ Narcotic Drugs and Psychotropic Substance Act ಅಂತ. ಇದನ್ನೆಲ್ಲ ನಾವು ಇದು ಮಾಡೋದಕ್ಕೆ ಅದಕ್ಕೊಂದು ಕಾಯ್ದೆನೇ ಮಾಡಿದ್ದಾರೆ. ಆ ಡ್ರಗ್ಸಲ್ಲಿ ಈಗ ನಾವು ನೋಡ್ತೀವಿ ಗಾಂಜಾ, ಅಫೀಮು, ಚರಸ್, ಅದರದ್ದೆಲ್ಲ ಗಾಂಜಾದ ಉಪ ಉತ್ಪನ್ನಗಳು, ಚರಸ್, ಅಫೀಮು, ನೆಕ್ಸ್ಟ್ ಇನ್ನೂ ಏನೋ ಲ್ಯಾಬಲ್ಲಿ ಈಗ ಕೃತಕವಾಗಿ ತಯಾರಿಸ್ತಕ್ಕಂಥ ಡ್ರಗ್ಸ್ಗಳಿದ್ದಾವೆ, ಕೊಕೇನು, ಹೆರಾಯಿನು, ಈಗ ಎಮ್ ಡಿ ಎಮ್ ಎ ಅಂತ ಬಂದಿದೆ. ಇವೆಲ್ಲವುಗಳು ಸಹ ಮಾನವನ ಆರೋಗ್ಯಕ್ಕೆ ತುಂಬ ದುಷ್ಪರಿಣಾಮ ಬೀರ್ತಕ್ಕಂಥ ವಸ್ತುಗಳು. ಇವುಗಳನ್ನು ಸೇವನೆ ಮಾಡಿದಾಗ ನಿಮ್ಮನ್ನು, ನಿಮ್ಮ ಕೇಂದ್ರ ನರಮಂಡಲ ವ್ಯವಸ್ಥೆಯನ್ನು ಆ ಡ್ರಗ್ಸು ಕಂಟ್ರೋಲ್ ಮಾಡುತ್ತೆ. ಇದರಿಂದ ಏನು ಪರಿಣಾಮ ಆಗತ್ತೆ? ಒಂದು ನಿಮ್ಮ ಆರೋಗ್ಯದ ಪರಿಣಾಮ ಆಗತ್ತೆ, ನಿಮ್ಮ concentration, lack of concentration, concentration lack ಆಗತ್ತೆ, ನಿಮಗೆ ಅಪರಾಧಿಕ ಮನಸ್ಸು ಜಾಸ್ತಿ ಆಗತ್ತೆ, ಅಪರಾಧಿಕ ಕ್ರೌರ್ಯದ ಕ್ರೌರ್ಯಯುತ ಮನಸ್ಸು ಜಾಸ್ತಿ ಆಗತ್ತೆ. ನೆಕ್ಸ್ಟು ಏನಾಗತ್ತೆ? ನಿಮ್ಮ ಅಪರಾಧಿಕ ಮನಸ್ಸು, ನೀವು ನಾಳೆ ಏನೋ ಹೋಗಿ ಒಂದು ಕಳ್ಳತನ ಮಾಡೋಣ, ಇಲ್ಲ ಒಂದು ಹೊಡೆದಾಟ ಮಾಡೋಣ, ಬೇರೆ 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 ಸಮಾಜದಲ್ಲಿ ಕಾನೂನು ಬಾಹಿರ ಚಟುವಟಿಕೆ ಮಾಡೋದಕ್ಕೆ ಅದು ನಿಮ್ಮನ್ನ ಪ್ರವೋಕ್ ಮಾಡುತ್ತೆ. ಅದಕ್ಕೆ ವ್ಯಸನಿಗಳಾದ್ರೆ ಒಂದು ನಿಮ್ಮ ಆರೋಗ್ಯ ಸಂಪೂರ್ಣ ಹಾಳಾಗತ್ತೆ, ನಿಮ್ಮ ಸಾಂಸಾರಿಕ ಜೀವನ, ಮುಂದಿನ ಸಾಂಸಾರಿಕ ಜೀವನ ಅಥವಾ ನಿಮ್ಮ ಕೌಟುಂಬಿಕ ಜೀವನ ಎಲ್ಲದೂ ಹಾಳಾಗತ್ತೆ.
ಈ ಸಂದರ್ಭ ಶಾಲೆಯ ಮುಖ್ಯ ಶಿಕ್ಷಕಿ ಭವ್ಯ, ಶಿಕ್ಷಕಿಯರಾದ ಸುನೀತಾ, ಹೇಮಾಮಾಲಿನಿ, ಮಮತಾ, ಶಿಕ್ಷಕರಾದ ರವೀಂದ್ರನಾಥ್, ರಾಜ್ಕುಮಾರ್, ಪೊಲೀಸ್ ಹಾಗೂ ಶಾಲಾ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.